ಗಜಮುಖ ಗಣಪತಿ ಷಣ್ಮುಖ ಇವ್ರ ಮಕ್ಕಳು.
ಹೌದು.
ಪರಮಾತ್ಮ ಮತ್ತು ಪಾರ್ವತಿದು.
ಹಾ ಹಾ ಹಾ.
ಇವ ಶಾಣ್ಯ, ಅವ ಶಾಣ್ಯ. ಪರಮಾತ್ಮ ಅತ್ತಿದ ಗಣಪತಿ ಶಾಣ್ಯ ನನ್ನ ಮಗ.
ಹೌದು ಹೌದು ಹೌದು.
ಪಾರ್ವತಿ ಅತ್ತಿಳು ಷಣ್ಮುಖ ಶಾಣ್ಯ ಆದ ನನ್ನ ಮಗ.
ಹಾ ಹಾ ಹಾ.
ಇಬ್ರು ಅವ್ರ ಮಗನೇ.
ಹೌದಲ್ಲ.
ವಾದ ನಡೀತು ಪರಮಾತ್ಮ ಪಾರ್ವತಿಗೆ.
ಹೌದು.
ವಾದಿನೊಳಗೆ ಒಂದು ಮಾತು ಹೇಳ್ಬೇಕಾಯ್ತು.
ಏನದು ಮಾತಾ?
ಇಬ್ಬರಿಗೆ ಒಂದೊಂದು ಕೆಲಸ ಹೇಳುನು.
ಹಾ ಹಾ.
ಯಾರ ಆ ಕೆಲಸ ಗೆಲ್ಲತಾರ ಅವ ಶಾಣೆ.
ಅವನು ಮದ್ವಿನೇ ಮಾಡುನು.
ಅವ್ರ ಮದ್ವಿನೇ ಮಾಡುನು.
ಹಾ ಹಾ.
ಇಬ್ಬರಿಗೆ ಪ್ರಶ್ನೆ ಹಿಂಗ ಮಾಡುನು, ಯಾವ ಈ ಭೂಮಿಗೆ ಸುತ್ತ ಹಾಕಿ ಮೊದಲು ಬರ್ತೀರಿ ಅವನ ಲಗ್ನ ಮಾಡುವುದದ ಲಗೆಚ್ಚೆ.
ಶಾಣೆ. ಹಾ ಹಾ ಹಾ. ಯಾರು ಬರ್ತೀರಿ ಬರ್ರಿ.
ಯಾವ ಲಗೆಚ್ಚೆ ಬರ್ತೀರಿ ಅಂದ ಬಳಕ ಷಣ್ಮುಖ ಎದ್ದು ಏನ್ ಮಾಡಿದ್ರಿ, ಅವಸರದಿಂದ ನೌಲಿ ಮೇಲೆ ಕೂತು ಇದು ಭೂಮಿಗೆ ಸುತ್ತ ಹಾಕ್ಲಕ್ ಹೋದ.
ನೌಲ್ ಮೇಲೆ ಕೂತು ಹೌದಲ್ಲ, ಮತ್ ದೌಡ್ ಬರ್ಬೇಕಾಗ್ಯದ.
ದೌಡ್ ಬರ್ಬೇಕಂತ ಹೇಳಿ ಗಣಪತಿ ಏನ್ ಮಾಡ್ದ, ಅವಂದು ಒಂದು ಸಣ್ಣ ಸುಮ್ ಕುಂಟಿ ಇಲಿ ಅವಂದು.
ಅವ ಏನ್ ಮಾಡ್ತಾನ್ರಿ? ಹಾ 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 ಹಾ.
ಆ ಇಲಿ ಮೇಲೆ ಕೂತು ತಾಯಿ ತಂದಿಗೆ ಸುತ್ತ ಹಾಕಿ ನಮಸ್ಕಾರ ಮಾಡಿ ಕೂತ.
ಹಾ ಹಾ.
ಇವ ಹೋದ ನೋಡ್ರಿ ಭೂಮಿಗೆ ಸುತ್ತ ಹಾಕ್ಲಕ್ಕ.
ಹಾ, ಮತ್ತ
ಯಾರ ಶ್ರೇಷ್ಠ್ರಿ?
ಯಾರು ಇನ್ನ ಬಂದೇ ಇಲ್ಲಲ್ಪ, ಅವ ಸುತ್ತ ಹಾಕಿ ಬರೋಣ ಅಂದ್ರೆ ಹೇಳ್ರಿ.
ಇನ್ನ ಬಂದೇ ಇಲ್ಲ.
ಹಾ.
ತಾಯಿ ತಂದಿಗೆ ಸುತ್ತ ಹಾಕಿ ನಮಸ್ಕಾರ ಮಾಡಿ ಗಣಪತಿ ಕೂತ. ಕೇಳ್ತಾನೆ ಪರಮಾತ್ಮ ಕೇಳ್ತಾನೆ, ಹೆಂಗೋ ಷಣ್ಮುಖ ಹೋದವ ಇನ್ನ ಬಂದಿಲ್ಲ, ಲಗೇಜನೆ ಸುತ್ತ ಹಾಕಿದೆಯಲ್ಲ.
ಪರಮಾತ್ಮ. ಮತ್ ನೀ ಯಾಕೆ ಹೋಗ್ಲಿಲ್ಲ, ಇಲ್ಲೇ ಸುತ್ತ ಹಾಕಲತ್ತಿದ್ಯಲ್ಲ?
ಅವಾಗ ಹೇಳ್ತಾನೆ ಗಣಪತಿ, ತಾಯಿ ತಂದಿನ ಬಿಟ್ಟು ಇದು ಜಗತ್ತೇ ಬ್ರಹ್ಮಾಂಡ ಇಲ್ಲ.
ಏನತ್ತ? ಹಾ
ನಿನ್ನ ಒಳಗ ಜಗತ್ತೇ ಅದ ಪರಮಾತ್ಮ, ಹೊರಗೆ ಜಗತ್ತೇ ಇಲ್ಲ.
ಹಾ ಹಾ ಹಾ.
ಅದಕ್ಕೆ ನಿನ್ನಲ್ಲೇ ಇದು ಭೂಮಿ ಅಡಿಗೆ ಅದ. ಈ
ನಿನಗ ಸುತ್ತ ಹಾಕಿದ್ರೆ ಜಗತ್ತಕ್ಕೆ ಸುತ್ತ
ಜಗತ್ತಿಗೆ ಸುತ್ತ ಹಾಕದಂಗ ಆಗ್ತದ. ಅದಕ್ಕೆ ತಾಯಿ ತಂದಿ ಈ ಜಗತ್ತದ ನೀವು ಮಾಲಕರಿದ್ದೀರಿ, ನಿಮ್ಮಲ್ಲೇ ಇದು ಏನು ಜಗತ್ತೆ ತುಂಬ್ಯದ ಅಂತ ಹೇಳಿ ಗಣಪತಿ ಪರಮಾತ್ಮ ಹೇಳ್ತಾನೆ.
ಹೌದು ಹೌದು ಹೌದು. ಹೆಂಗ?
ಇಷ್ಟ ಶಬ್ದ ಕೇಳಿ ತಡ ಮಾಡದೆ ಹೋದ ಷಣ್ಮುಖ ಹತ್ತಿನವಿಲ ಬರಬೇಕಂದು ಗಣಪತಿಗಿಂತ ಮೊದಲ. ಶಿವ ಪಾರ್ವತಿಗೆ ಸುತ್ತಾಕಿ ಗಣಪತಿ ಹಿಡದ ಚರಣ ಕಮಲ, ನಿಮ್ಮ ಬಿಟ್ಟು ಮತ್ತೊಂದು ಜಾಗವಿಲ್ಲ.
ಕೂಡಿದ ಸಭಾದಾಗ ಗಜಮುಖನವನಿಗೆ ಕರೆಯತೇನೆ ಮೊದಲ, ಅಮರನನು ಬಿಡಿಸೋ ತಂದ ಹೋದಲ. ಏ ಮಾತ ಇದ್ದಂಗ ಹೇಳತೇನೋ ಇಲ್ಲ ಕದನ ಬದಲ ವೈರಿ ಹಂಗ ಎತ್ತವಲ್ಲ ಬಗಲ.
ಸಿದ್ಧಿ ಬುದ್ಧಿನ ತಂದು ಲಗ್ನ ಮಾಡ್ಯಾರ ಬಂದು ದೇವತರೆಲ್ಲ ಇದ್ದ ಬುದ್ಧಿ ಒಳಗಾದ ಪ್ರಬಲ. ಪ್ರಥಮಕ ಬಂದು ನಿನ್ನ ಪೂಜೆ ಮಾಡಿದರ ವಿಘ್ನ ಬರುವುದಿಲ್ಲ, ನಿನ್ನ ಸೇವಾ ಮಾಡಿ ರಾತ್ರಿ ಹಗಲ.
ನೋಡಿದ ಸಭಾದಾಗ ಗಜಮುಖದವನಿಗೆ ಕರೆತೇನೆ ಬದಲ ಅಮರನನು ಬಿಡ್ಸೋ ತಂದ ಹುದಲ. ಏ ಇದ್ದ ಮಾತ ಇದ್ದಂಗ ಹೇಳತೇನೋ ಇಲ್ಲ ಕದನ ಬದಲ ವೈರಿ ಹಂಗ ಎತ್ತವಲ್ಲ ಬಗಲ.
ಕರಿಗಡಬ ಹೆರಿ ತುಪ್ಪ ಸೇವಕ ತಂದೆನು ಕರ್ಕಿಯ ಕಣಗಿಲ ಹೊಚ್ಚಿಗೆ ಹೊಚ್ಚಿ ಹೆಗಲ ಮ್ಯಾಲ ಶಾಲ. ಮೋಶಿಕವಾನ ಅತಿ ಸಣ್ಣ ನಯನ ಎಂತದೋ ನಿನ್ನ ಲೀಲಾ, ಭಕ್ತರಿಗೆ ಕಣ್ಣಿಟ್ಟ ಕೈದಲ್ಲ.
ಕೂಡಿದ ಸಭಾದಾಗ ಗಜಮುಖದವನಿಗೆ ಕರೆತೇನೆ ಮೊದಲ ಅಮರನನು ಬಿಡುತ್ತೇನೆ ಮೊದಲ. ಏ ಇದ್ದ ಮಾತ ಇದ್ದಂಗ ಹೇಳತೇನೋ ಇಲ್ಲ ಕದನ ಬದಲ ವೈರಿ ಹಂಗ ಎತ್ತವಲ್ಲ ಬಗಲ.
ಚಡಚಣ ತಾಲೂಕದಾಗ ಲಮನಟ್ಟಿ ನನ್ನೋರ ಹೆಸರಾಯ್ತು ನಾಡ ಮ್ಯಾಲ, ತುಕಾರಾಮ್ಗ ಗುರು ಕುಡಸನು ಹಾಲ. ಅಮಶೇದ ತುಕಾರಾಮನ ಪದ ಕೇಳಿ ವೈರಿಯ ಕಾಳಿಂದ ಸಲ್ಲ, ಬಿಳಿಯಣಿ ಹಾಡವ ಹೊಸ ಚಾಲ.
ಕೂಡಿದ ಸಭಾದಾಗ ಗಜಮುಖದವನಿಗೆ ಕರೆತೇನೆ ಮೊದಲ ಅಮರನನು ಬಿಡ್ಸೋ ಹೋದಲ. ಏ ಇದ್ದ ಮಾತ ಇದ್ದಂಗ ಹೇಳತೇನೋ ಇಲ್ಲ ಕದನ ಬದಲ ವೈರಿ ಹಂಗ ಎತ್ತವಲ್ಲ ಬಗಲ.
ಚಡಚಣ ತಾಲೂಕದಾಗ ಲಮನಟ್ಟಿ ನನ್ನೋರ ಹೆಸರಾಯ್ತು ನಾಡ ಮ್ಯಾಲ, ತುಕಾರಾಮ್ಗ ಗುರು ಕುಡಿಸನು ಹಾಲ. ಅಮಶೇದ ತುಕಾರಾಮನ ಕವಿ ಕೇಳಿ ವೈರಿಯ ಕಾಳಿಂದ ಸಲ್ಲ, ಬಿಳಿಯಣಿ ಹಾಡವ ಹೊಸ ಚಾಲ.
ಕೂಡಿದ ಸಭಾದಾಗ ಗಜಮುಖದವನಿಗೆ ಕರೆತೇನೆ ಮೊದಲ ಅಮರನನು ಹೌದಲ್ಲ.
ಆ,
ಏ ಮಾತ ಇದ್ದಂಗ ಹೇಳತೇನ ಎಲ್ಲ ಕದನ ಬದಲ ವೈರಿ ಹಂಗ ಎತ್ತವಲ್ಲ ಬಗಲ.
ಹೇಳತೇನು ಇಲ್ಲ ಕದನ ಬದಲ. ಬದಲ.